ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ವೀರಣ್ಣ ಕಲಕೇರಿ ಎನ್ನುವ ಸರ್ಕಾರಿ ಶಾಲೆಯ ಒಬ್ಬ ಮಾದರಿ ಶಿಕ್ಷಕ ತನ್ನ ಶಾಲೆಯ ಅವಶ್ಯಕತೆಗನುಗುಣವಾಗಿ ಹೆಚ್ಚುವರಿ 4 ಕೊಠಡಿಗಳನ್ನು ಕಟ್ಟಿಸಿಕೊಡಬೇಕು ಅಂತ ಹೇಳಿ ಸರ್ಕಾರದ ಶಾಲಾ ಶಿಕ್ಷಣ ಇಲಾಖೆಯ ಗಮನ ಸೆಳೆಯುವ ನಿಟ್ಟಿನಲ್ಲಿ ಒಂದು ಪಾದಯಾತ್ರೆಯನ್ನು ಮಾಡಿರುವುದನ್ನು ಗಮನಿಸ್ತೇವೆ. ಅದನ್ನು ನೋಡಿದಾಗ ನಮಗೆ ಬಹಳ ಅಭಿಮಾನ ಹುಟ್ಟಿತು. ಒಬ್ಬ ಶಿಕ್ಷಕ ತನ್ನ ಮಕ್ಕಳಿಗೋಸ್ಕರ, ತನ್ನ ಶಾಲೆಯ ಅಭಿವೃದ್ಧಿಗೋಸ್ಕರ ಒಂದು ಎಂತಹ ಒಂದು ಮಹತ್ವದ ಹೆಜ್ಜೆಯನ್ನು ಇಟ್ಟಿದ್ದಾರೆ ಅಂತ ಅನಿಸಿತ್ತು. ಆದರೆ ಶಿಕ್ಷಣ ಇಲಾಖೆ, ಅಲ್ಲಿಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ತಹಶೀಲ್ದಾರ್ರವರು ಅವರಿಗೆ ಒಂದು ಕಾರಣ ಕೇಳಿ ನೋಟಿಸ್ ಕೊಟ್ಟು ಅವ್ರನ್ನ ಅಮಾನತಲ್ಲಿಟ್ಟಿದ್ದಾರೆ ಅಂತ ಗೊತ್ತಾದಾಗ ಬಹಳ ನೋವಾಯಿತು. ಅವರು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿಲ್ಲ, ಸರ್ಕಾರದ ವಿರುದ್ಧ ಯಾವುದೇ ಆರೋಪಗಳನ್ನು ಮಾಡಿಲ್ಲ, ಸರ್ಕಾರದ ವಿರುದ್ಧ ಅವರು ಮುಷ್ಕರ ಮಾಡಿಲ್ಲ. ಅವರು ತನ್ನ ಶಾಲೆಗೆ, ತನ್ನ ಮಕ್ಕಳಿಗೆ ಇರುವ ಅವಶ್ಯಕತೆಯನ್ನು ಗಮನ ಸೆಳೆಯಲು, ಸರ್ಕಾರದ ಗಮನ ಸೆಳೆಯಲು, ಸಂಬಂಧಪಟ್ಟವರ ಗಮನ ಸೆಳೆಯಲು ಒಂದು ಪಾದಯಾತ್ರೆಯನ್ನು ಮಾಡಿದ್ದಾರೆ. ಅದು ಅವರು ಈ ದೇಶಕ್ಕೆ ಎಲ್ಲರಿಗೂ ವಾಕ್ಸ್ವಾತಂತ್ರ್ಯವನ್ನು ನೀಡಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಮತ್ತು ಅಂಬೇಡ್ಕರ್ ಅವರ ಫೋಟೋವನ್ನು ಇಟ್ಟುಕೊಂಡಂತೆ ಪಾದಯಾತ್ರೆ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಸಂವಿಧಾನದ ಸ್ಪಷ್ಟವಾದ ಅರಿವಿದೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಾಗ್ತದೆ. ವೀರಣ್ಣ ಕಲಕೇರಿಯವರ ಇತಿಹಾಸವನ್ನು ನೋಡಿದಾಗ ಅವರೊಬ್ಬ ಅತ್ಯುತ್ತಮವಾದ ಶಿಕ್ಷಕ. ಒಂದು ಪುಟ್ಟ ಶಾಲೆಯನ್ನು ಸಾರ್ವಜನಿಕರ, ಪೋಷಕರ, ಅನೇಕ ಸಂಘ ಸಂಸ್ಥೆಗಳ, ಸರ್ಕಾರದ ಸಹಕಾರದೊಂದಿಗೆ ರಾಜ್ಯವೇ ಗುರುತಿಸುವಂಥ ಒಂದು ಶಾಲೆಯನ್ನಾಗಿ ಮಾಡಿದ್ದಾರೆ. ಎಲ್ಲ ರೀತಿಯ ಸೌಕರ್ಯಗಳನ್ನು ಕೊಟ್ಟಿರೋದನ್ನು ನಾವು ನೋಡ್ತೇವೆ. ಜೊತೆಗೆ ಶಿಕ್ಷಕರಲ್ಲದೆ ಅವರು ಬಹಳ ದೊಡ್ಡ ಸಾಹಿತಿಗಳು, ಅನೇಕ ಪ್ರಶಸ್ತಿಗಳನ್ನು ಗುರುತಿಸಿ ಇದೇ ಸರ್ಕಾರ ಮತ್ತು ಅನೇಕ ಸಂಸ್ಥೆಗಳು ಅವರಿಗೆ ಕೊಟ್ಟಿರೋದನ್ನು ನಾವು ಗಮನಿಸ್ತೇವೆ. ಅಂಥವರ ಕಾಳಜಿಯನ್ನು, ಇಂಟೆನ್ಷನ್ ಅಂತ ನಾವೇನು ಹೇಳ್ತೀವಿ, ಅವರ ಉದ್ದೇಶವನ್ನು ಅರ್ಥ ಮಾಡಿಕೊಳ್ಳಿದ್ರೆ ಅದು ಒಂದು ರೀತಿಯ ಸರ್ಕಾರದ ವಿರುದ್ಧ ಹೋರಾಟ, ಸರ್ಕಾರದ ವಿರುದ್ಧದ ಒಂದು ನಡೆ ಅನ್ನುವಂಥ ಪರಿಭಾವಿಸಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ತಹಶೀಲ್ದಾರರು ಅವರಿಗೆ ಏನು ಅಮಾನತು ಆದೇಶವನ್ನು ಮಾಡಿದ್ದಾರೆ, ಕೂಡಲೇ ಅದನ್ನು ವಾಪಸ್ಸು ಪಡಿಬೇಕು. ಯಾಕೆಂದರೆ ರಾಜ್ಯದಲ್ಲಿ ದಿನೇ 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 ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಿದೆ. ಖಾಸಗಿ ಶಾಲೆಗಳ ಜೊತೆ ಸ್ಪರ್ಧೆ ಮಾಡಲಿಕ್ಕೆ ಬೇಕಾದಂಥ ವಾತಾವರಣವನ್ನು ಸೃಷ್ಟಿ ಮಾಡೋದ್ರಲ್ಲಿ ಸರ್ಕಾರವೂ ಸೋತಿದೆ, ಅದನ್ನು ಒಪ್ಪಿಕೊಳ್ಳೇಬೇಕಾಗ್ತದೆ. ಆಗಿಂದಾಗೆ ಸಂಬಂಧಪಟ್ಟಂಥ ಯಾರೇ ಮಂತ್ರಿಗಳಿರಲಿ, ಆಗಿಂದಾಗೆ ಎಲ್ಲ ಸರ್ಕಾರಗಳು ಸರ್ಕಾರಿ ಶಾಲೆಗಳನ್ನು ಉಳಿಸೋದಕ್ಕೆ ಹಳೆ ವಿದ್ಯಾರ್ಥಿಗಳಿಂದ ದೇಣಿಗೆ ಪಡಿತೀವಿ, CSR fund ಪಡಿತೀವಿ ಅನ್ನುವಂಥ ಸ್ಥಿತಿಲಿದ್ದೀವಿ. ಇನ್ನೊಬ್ಬರಿಂದ ಪಡೆದು ಸರ್ಕಾರಿ ಶಾಲೆಯನ್ನು ಉದ್ಧಾರ ಮಾಡುವಂಥ ಸ್ಥಿತಿಯಲ್ಲೇ ಇನ್ನೂ ಶಿಕ್ಷಣ ಇಲಾಖೆಯನ್ನು ಇಟ್ಕೊಂಡಿರೋ ಸಂದರ್ಭದಲ್ಲಿ ಒಬ್ಬ ಶಿಕ್ಷಕ ಒಂದು ಸರ್ಕಾರ ಮಾಡಬೇಕಾದ ಕೆಲಸವನ್ನು ತಾನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಸರ್ಕಾರ ಅವರಿಗೆ ಬೆಂಬಲಕ್ಕೆ ನಿಲ್ಲಬೇಕು. ಯಾಕೆಂದರೆ ಅವನು ಮಾಡ್ತಿರೋದು ನೀವು ಮಾಡ್ತಿರುವ ಕೆಲಸವನ್ನೇ. ಅವನು ಸಮಾಜದ ಗಮನ ಸೆಳೆದು ಸಮಾಜದ ಮೂಲಕ ದಾನವನ್ನು ಪಡೆದು ಶಾಲೆ ಅಭಿವೃದ್ಧಿಪಡಿಸುವ ಕೆಲಸ ಮಾಡ್ತಿದ್ದಾನೆ. ನೀವು ಅದೇ ಮಾಡ್ತಿದ್ರಿ. ಸರ್ಕಾರವಾಗಿ ಜನರ ತೆರಿಗೆಯಿಂದ ಶಾಲೆಗಳನ್ನು ಅಭಿವೃದ್ಧಿ ಮಾಡುವ ಪ್ರಯತ್ನಕ್ಕೆ ನೀವು ಕೈಯೇ ಹಾಕಿಲ್ಲ. ಬಹಳ ಮುಕ್ತವಾಗಿ ಯಾವುದೇ ಮುಜುಗರ ಇಲ್ಲದೆ ಹೇಳ್ಕೋತೀರಿ, ನಾವು ಖಾಸಗಿ ಕಾರ್ಖಾನೆಗಳ ಮೂಲಕ CSR fund, ದಾನಿಗಳ ಮೂಲಕ, ಹಳ ವಿದ್ಯಾರ್ಥಿಗಳ ಮೂಲಕ ಶಾಲೆಗಳನ್ನು ಉದ್ಧಾರ ಮಾಡ್ತೀವಿ ಅಂತ ಹೇಳಿ. ಇದು ನಿಮ್ಮ ತಪ್ಪಿದೆ. ಆಗ ಮೊದಲು ತಮ್ಮ ತಪ್ಪನ್ನು ಸರಿಪಡಿಸಿಕೊಂಡು ಶಾಲೆಯ ಪರವಾಗಿ, ಅದರಲ್ಲೂ ಸರ್ಕಾರಿ ಶಾಲೆಗಳ ಪರವಾಗಿ, ಒಬ್ಬ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಕಾಳಜಿಯಿಂದ ನಡೆಯನ್ನು ನಡೆದಿರುವ ಮಾನ್ಯ ವೀರಣ್ಣ ಕಲಕೇರಿ ಅವರ ಅಮಾನತು ಆದೇಶವನ್ನು ಹಿಂಪಡಿಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ. ನಾನು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷ ಕಾಡಶೆಟ್ಟಿಹಳ್ಳಿ ಸತೀಶ್.